ಸಂಘಗಳು ಹಾಸನ ಹಾಲು ಒಕ್ಕೂಟ ಇರ್ಬೋದು, ಹಾಸನ ಜಿಲ್ಲೆ, ಕೊಡಗು, ಚಿಕ್ಕಮಗಳೂರು ಜಿಲ್ಲೆ, ಇದನ್ನೆಲ್ಲ ಏನು ಮಾಡಿ ಇವತ್ತಿನ ದಿನ ಈ ವೃತ್ತಾಕಾರವಾಗಿ ಬೆಳೆಯೋಕ್ಕೆ ಒಂದು ದಾರಿ ಮಾಡಿಕೊಟ್ಟಿದ್ದಾರೆ. ಅದನ್ನು ನಾವು ಇವತ್ತು ನೆನ್ಕೊಂಡು ಅವರುಗಳು ಏನು ದಾರಿ ಹಾಕ್ಕೊಟ್ಟಿದ್ದಾರೆ ಆ ದಾರಿಯಲ್ಲಿ ನಡಿಬೇಕು. ಮುಂದಿನ ದಿನಗಳಲ್ಲೂ ನಮ್ಮ ಸಂಘಗಳು ಇನ್ನೂ ಹೆಚ್ಚಾಗಿ ಬೆಳಿಬೇಕು, ಇನ್ನೂ ಹೆಚ್ಚಾಗಿ ಮುಂದುವರಿಬೇಕು. ಆಮೇಲಿಂದ ಇಲ್ಲಿ ಆಗಿರುವಂಥ ಸಂಘಗಳು ಒಂದು ದೊಡ್ಡದಾಗಿ ಬೆಳೆದು ನಿಂತರೆ ನಾಳೆ ದಿನ, ಹೌದು ನೀವು ಹೇಳ್ತೀರ, ನೀವುಗಳು ಬಂದಾಗ ಮಾಡಿದಾಗ ಧರ್ಮೇಗೌಡ ಸಾಹೇಬರು ನಿಮಗೆ ಸಂಘ ಮಾಡ್ಕೊಡೋಕ್ಕೆ ಎಲ್ಲ ಥರದ್ದು ಸಹಕಾರ ಮಾಡಿದ್ದಾರೆ. ಆದರೆ ಇವತ್ತಿನ ದಿನ ನೀವು ಚೆನ್ನಾಗಿ ನಡ್ಸ್ಕೊಂಡು ಹೋದರೆ ನಿಮ್ಮ ಊರಲ್ಲಿ ಯಾರಪ್ಪ ಈ ಹಾಲು ಸಂಘ ನಡೆಸೋದು ಅಂದರೆ ಯಾರು ಬೇರೆಯವ್ರ ಹೆಸರು ಯಾರು ಹೇಳೋದಿಲ್ಲ. ಫಸ್ಟ್ ತೋರ್ಸೋದೇ ಸೆಕ್ರೆಟರಿ ಯಾರು ಅಂತ. ಊರು ಮನೆಯಲ್ಲಿ ಒಂದು ಜಾಗ ನೋಡಿ ಒಂದು ಒಳ್ಳೆ ಬಿಲ್ಡಿಂಗ್ ಕಟ್ಟಲಿ, ಒಂದು ಸುಸಜ್ಜಿತವಾದ ಸಂಘ ನಡ್ಸ್ಕೊಂಡು ಎಲ್ಲ ಹಳ್ಳಿ ಊರು ಮನೆಯಲ್ಲಿ ಎಲ್ಲರೂ ಯಾರು ಹಾಲು ಹಾಕ್ತಾರೆ ಅವರಿಗೆ ಮೂಲ ಸ್ತಂಭನೇ ನಮ್ಮ ಕಾರ್ಯದರ್ಶಿಗಳು. ಹಾಗಾಗಿ ದಯವಿಟ್ಟು ಕಾರ್ಯದರ್ಶಿಗಳು ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳಿ, ನೀವೇ you are a chain link between ನಮ್ಮ ಹಾಲು ಹಾಕೋರು, ನಮ್ಮ ಸಂಘಕ್ಕೆ, ಆಮೇಲಿಂದ ನಮ್ಮ ಒಕ್ಕೂಟಕ್ಕೆ, ಇದಕ್ಕೆಲ್ಲ ನಡ್ಸೋಕ್ಕೆ ಮೇನ್ ಕಾರಣನೇ ನೀವು ಕಾರ್ಯದರ್ಶಿಗಳು. ಇದನ್ನು ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳಿ. ಹಾಗಾಗಿ ನಾನೇನು ಹೇಳೋದು ಅಂತ ಹೇಳಿದರೆ, ನೀವುಗಳು ಈ ತರಬೇತಿ ಶಿಬಿರವನ್ನು ಸುಮ್ಮನೆ ಬಂದ್ವಿ ಹೋದ್ವಿ ಅಂತ ಮಾಡಬೇಡಿ. ದಯವಿಟ್ಟು ಕೂತ್ಕೊಂಡು ಕೇಳಿ, ಇದು ನಿಮ್ಮ ಒಳ್ಳೇದಕ್ಕೇನೆ. ಒಳ್ಳೆ ಶುದ್ಧತೆ, ಒಳ್ಳೆ ಹಾಲು ತಂದರೆ ಲೋ ಸಿರಪ್ ಆಗಲಿಲ್ಲ ಅಂತ ಹೇಳಿದರೆ ರೈತರು ಖುಷಿ, ನೀವು ಖುಷಿ, ಸಂಘನೂ ಅಭಿವೃದ್ಧಿ ಆಗ್ತದೆ. ಮುಂದಿನ ದಿನಗಳಲ್ಲಿ ಇದು ಏನು ನಿಮ್ಮ ಮೇಲೆ ಅಪವಾದಗಳು ಬರ್ತದೆ, ಆ ಅಪವಾದಗಳು ಇಂದ ಬಚಾವ್ ಆಗಬೇಕು ಅಂತ ಹೇಳಿದರೆ ಉತ್ತಮ ಗುಣಮಟ್ಟದ ಹಾಲನ್ನ ನೀವು ದಯವಿಟ್ಟು ಈ ತರಬೇತಿಯನ್ನು ಸದುಪಯೋಗ ಮಾಡ್ಕೊಂಡು ಕೇಳ್ಕೊಂಡು, ಇದು ನಮ್ಮ ರೈತರುಗಳಿಗೂ ಮನಮುಟ್ಟುವಂತೆ ಮಾತುಗಳನ್ನು ಹೇಳ್ಕೊಂಡು ನಿಮ್ಮ ಸಂಘಗಳನ್ನು ಮುಂದುವರಿಸಬೇಕಾಗತ್ತೆ. ಆಮೇಲಿಂದ ರಾಸು ಬಗ್ಗೆ.
ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಕಾರ್ಯದರ್ಶಿಗಳಿಗೆ ನೀವೇನು ಈಗ ನೀಡ್ತಾ ಇದ್ದೀರಾ, ಆ ನೀಡುವ ಆಹಾರ ಏನಿದೆ, ಹಾಲು ಏನಿದೆ, ತಾಯಿಯ ಎದೆ ಹಾಲಿಗೆ ಎರಡನೇ ಸ್ಥಾನ ನೀವು ಕೊಡುವಂಥ ಹಾಲು, ಆ ಹಾಲನ್ನು ಅತ್ಯಂತ ಶುದ್ಧತೆಯಿಂದ ಅತ್ಯಂತ ಗುಣಮಟ್ಟದಿಂದ ಕೂಡಿರಬೇಕು ಅನ್ನುವ ಒಂದು ಕಾರ್ಯಕ್ಷಮತೆಯನ್ನು ಹಾಗೂ ಕಾರ್ಯದಕ್ಷತೆಯನ್ನು ಶುದ್ಧ ಹಾಲು ಉತ್ಪಾದನೆ ಮಾಡೋದಕ್ಕೆ ತಮಗೆ ಏನು ಮಾಡಬೇಕು ಅಂತೇಳಿ ಮಾಹಿತಿ ಕೊಡುವಂಥ ತರಬೇತಿ ಕಾರ್ಯಾಗಾರ ಇದಾಗಿದ್ದು, ಈ ಕಾರ್ಯಕ್ರಮಕ್ಕೆ ಹಾಸನ ಹಾಲು ಒಕ್ಕೂಟದ ನಿರ್ದೇಶಕರಾಗಿರ್ತಕ್ಕಂಥ ಆಶಾ ಅವರು ಬಂದಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತೇನೆ.
ಈಗಾಗಲೇ ತರಬೇತಿ ನೀಡೋದು ಕೇವಲ ಪುಸ್ತಕದಲ್ಲ, ಅನುಭವದ ಮೇಲೆ ನೀಡಬೇಕು ಅನ್ನೋದಕ್ಕೆ ಉದಾಹರಣೆಯಾಗಿ KMFನ ನಿರ್ದೇಶಕರು ಆಗಿರ್ತಕ್ಕಂಥ ನಮ್ಮ ಸ್ನೇಹಿತರು ಆದಂಥ ಸಹೋದರ ಸೋನಾಲ್ ಗೌಡ್ರವರು ಈಗಾಗಲೇ ನಾನು ಅಷ್ಟೊಂದು ಮಾತಾಡ್ತೇನೆ ಅಂತ ಗೊತ್ತಿರಲಿಲ್ಲ ನನಗೆ ಇವತ್ತಿನ. ಅತ್ಯಂತ ಸಂಕ್ಷಿಪ್ತವಾಗಿ ನಾವು ಮಾತಾಡಬೇಕಾಗಿರೋದು ಏನಂದ್ರೆ, ರಾಜಕೀಯ ಭಾಷಣಗಳಲ್ಲ ಅಥವಾ ಮಾಹಿತಿಯ ಭಾಷಣಗಳ ಜೊತೆಯಲ್ಲಿ ಆರ್ಥಿಕವಾಗಿ ಸ್ವಾವಲಂಬಿಗಳಾಗಬೇಕಾದ್ರೆ ಮತ್ತು ನಮ್ಮ ಕಾರ್ಯಕ್ಷಮತೆಯನ್ನು, ನಮ್ಮ ಕಾರ್ಯವ್ಯಾಪ್ತಿಯನ್ನು ಹೆಚ್ಚು ಮಾಡ್ಕೊಳ್ಬೇಕಾದ್ರೆ ಯಾವ ರೀತಿಯಾದಂಥ ಕಾರ್ಯರೂಪಗಳನ್ನು ಜಾರಿಗೆ ತಂದರೆ ನಾವುಗಳು ನಮ್ಮ ಉತ್ಕೃಷ್ಟವಾದಂಥ ಸ್ವಾವಲಂಬಿತನ ಜೊತೆಯಲ್ಲಿ ಉತ್ಪಾದನೆಯಲ್ಲಿ ನಾವು ಹೇಗೆ ಭಾಗವಹಿಸ್ಬೋದು ಅನ್ನೋದ್ರ ಬಗ್ಗೆ ಅವರು ಹಲವಾರು ಪ್ರದೇಶಗಳಿಗೆ ಭೇಟಿ ಕೊಟ್ಟು ಅದರ ಅನುಭವವನ್ನು ತಮಗೆ ಹಂಚುವುದರ ಮುಖೇನ ತಿಳಿಸಿದಂಥ ಸೋನಾಲ್ ಗೌಡ್ರೆ, ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಈಗ ಚಿಕ್ಕಮಗಳೂರು ಜಿಲ್ಲೆಯ ಸಹಕಾರಿ ಯೂನಿಯನ್ನ ಉಪಾಧ್ಯಕ್ಷರಾಗಿರ್ತಕ್ಕಂಥ ದಿವಾಕರ್ ಸರ್ ಅವರೇ, ಅದರ ನಿರ್ದೇಶಕರಾಗಿರ್ತಕ್ಕಂಥ ಈ TAPCMS ನಿರ್ದೇಶಕರು ಆಗಿರ್ತಕ್ಕಂಥ ಶಶಿ ಅವರೇ, ಆಶಾ ಅವರೇ ಹಾಗೂ ನಂದಕುಮಾರ್ ಅವರೇ, ಹಾಗೆ ಮಾಜಿ ನಿರ್ದೇಶಕರಾಗಿರ್ತಕ್ಕಂಥ ಚೈತ್ರಾರವರೇ ಹಾಗೂ ನಮ್ಮ ಯುವ ಸಾಹೇಬ್ರೆ, ನಮ್ಮ ಯೂನಿಯನ್ನ ಕಾರ್ಯನಿರ್ವಹಣಾಧಿಕಾರಿಗಳೇ ಹಾಗೂ ನನ್ನೆಲ್ಲ ಪದಾಧಿಕಾರಿ ಬಂಧುಗಳೇ, ಈ ಭವ್ಯ ಭಾರತದಲ್ಲಿ, ಈ ರಾಷ್ಟ್ರದಲ್ಲೇ ಇತ್ತೀಚಿನ ದಿನಗಳಲ್ಲಿ ಭಾರತ ಮೊದಲ ಸ್ಥಾನದಲ್ಲಿ ದಾಪುಗಾಲು ಹಾಕ್ತಾ ಇದೆ ಹಾಲು ಉತ್ಪಾದನೆಯಲ್ಲಿ. ಅದು ಹೆಮ್ಮೆಯ ವಿಚಾರ. ಈ ದೇಶದಲ್ಲಿ, ಇಡೀ ರಾಷ್ಟ್ರದಲ್ಲಿ, ಇಡೀ ಪ್ರಪಂಚದಲ್ಲಿ ಭಾರತ ಇವತ್ತು ಹಾಲು ಉತ್ಪಾದನಾ ರಾಷ್ಟ್ರದಲ್ಲಿ ಮುಂಚೂಣಿಲಿದೆ. ಇನ್ನು ಎಷ್ಟು 58.74 ಲಕ್ಷ ಟನ್ ಮಿಲಿಯನ್ ಉತ್ಪಾದನೆ ಆಗ್ತಾ ಇದೆ. ಇದರ ಟರ್ನ್ ಓವರ್ ಮೊನ್ನೆ ಮೋದಿಯವರು ಹೇಳಿದ್ದಾರೆ 8.5 4.8 ಲಕ್ಷ ಕೋಟಿ ವ್ಯವಹಾರಗಳು ನಡೀತಾ ಇದೆ ಅಂತ ಹೇಳಿದ್ದಾರೆ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಈ ಕರ್ನಾಟಕ ರಾಜ್ಯದಲ್ಲಿ ಯಾಕೆ ಕರ್ನಾಟಕದ ಮೇಲೆ ನಂಬಿಕೆ ಇದೆ. ಇವ್ರು ಹೇಳಿದ್ರು ಪಂಜಾಬ್ ಈಗ ರಾಜ್ಯದಲ್ಲಿ ಟಾಪ್.